ನೀವು ಹೇಳಿರೋದು ಶೆಡ್ ಗಿರಾಕಿ ಅಂತ. ಹೌದು, ನಾನು ಶೆಡ್ ಗಿರಾಕಿ. ನಾನು ಭಾರಿ ದೊಡ್ಡ ಗಿರಾಕಿ ಅಲ್ಲ, ದೊಡ್ಡ ಗಿರಾಕಿ ಅಲ್ಲ, ನಾನು ಶೆಡ್ ಗಿರಾಕಿ, ತೊಂದರೆ ಇಲ್ಲ. ಆಮೇಲೆ ಯೋಗ್ಯತೆ ಇಲ್ಲ ಅಂತಂದ್ರೆ ಏನು ಯೋಗ್ಯತೆ ಇರಬೇಕು, ಎಲ್ಲಿರ್ಬೇಕು ಯೋಗ್ಯತೆ? ನನಗೆ ಇರ್ತಕ್ಕಂಥ ಸೋರ್ಸಸ್ ಅಲ್ಲಿ ನಾನು ಎಲ್ಲೂನು ಲೋನೂ ತಗೊಳ್ದಿರ, ನಾನು ಮಾಡಿದ ಶ್ರಮದಲ್ಲಿ ಉಳಿಸಿ ಮಾಡಿರ್ತಕ್ಕಂಥ ಅದು. ಇದರಲ್ಲಿ ಯಾರ ಇನ್ಫ್ಲೂಯೆನ್ಸು ಇಲ್ಲ, ಏನೂ ಇಲ್ಲ. ಒಂದ್ ಹೇಳಿ, ನಂದು ಕ್ಯಾನ್ಸಲ್ ಆಗಿದ್ದು ಯಾವ ಅವಧಿಯಲ್ಲಿ? ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದ ಜನರಲ್ ಸೆಕ್ರೆಟರಿ ಆಗಿದ್ದಾಗ ಆಗಿರೋದು ಇದು, ಕ್ಯಾನ್ಸಲ್ ಮಾಡಿರೋದು. ನಾನು ತಗೊಂಡಿರೋದು ಯಾವತ್ತು? ಬಿಜೆಪಿ ಸರ್ಕಾರ ಹಿಂದೆ ಇದ್ದಾಗ, ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು ಅವರು ಆ ಮಂತ್ರಿ ಇದ್ದಾಗ, ನಾನು ಯಾರು ಅವರ್ಯಾರು ಆವತ್ತಂತೂ ಬಿಜೆಪಿನವ್ರು ನನಗೆ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲ. ಅಂದ್ರೆ ನಾರ್ಮಲ್ ಕೋರ್ಸ್ ಅಲ್ಲಿ ಎಲ್ಲರೂ ಹಾಕದಂಗೆ ನಾನು ಅಪ್ಲಿಕೇಶನ್ ಹಾಕಿ ತಗೊಂಡಿರೋದು ಅದು. ಆಮೇಲೆ ಅದು ಎಷ್ಟು ಇದು ಲೀಸ್ ಕಮ್ ಸೇಲ್, ಲೀಸ್ ಮಾಡುವಾಗ ಪೂರ್ತಿ ಅಮೌಂಟ್ ಕೊಡದೆ ಲೀಸ್ ಡೀಡ್ ಕೊಡೋದಿಲ್ಲ. ಅವತ್ತು ಮಾಡ್ಕೊಂಡಿದ್ದೀನಿ. ಈಗ ಆಗಬೇಕಾಗಿರೋದು ಸೇಲ್ ಡೀಡ್ ಅವ್ರು ಕೊಡ್ಬೇಕಂತಂದ್ರೆ ಅವ್ರ ಕಂಡೀಷನ್ ಪ್ರಕಾರ ಫುಲ್ಫಿಲ್ ಆಗ್ಬೇಕು. ಮಾಡ್ತೀನಿ, ಕೋರ್ಟ್ ಆದೇಶ ಇದೆ, ಅದ್ರ ಪ್ರಕಾರನೇ ನಾನು ಕೇಳ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಆಗಿದೆ. ನಿಮ್ಗೆ ಪತ್ರನೂ ಕೊಟ್ಟಿದ್ದೀನಿ, ನನಗೆ ಸೇಲ್ ಡೀಡ್ ಕೊಡಿ ಅಂತ. ನೀವು ಸೇಲ್ ಡೀಡ್ ಕೊಡಕ್ಕಾದ್ರೆ ಕೊಡಿ, ಇಲ್ಲ ಅಂದ್ರೆ ಇನ್ನೂ ಕಟ್ಟಬೇಕಾ, ಕಟ್ಟಬೇಕು ಅಂತಂದ್ರೆ ನೀವು ಅದನ್ನು ಹೇಳಿ ಮಾಡ್ತೀನಿ. ನೀವು ನಾನು ಸೇಲ್ ಡೀಡ್ ಕೊಡಿ ಅಂತಂದಾಗ ನೀವು ಇನ್ನೂ ಉತ್ತರನೇ ಕೊಟ್ಟಿಲ್ವಲ್ಲ. ಏನೋ ಅಪರಾಧ ಮಾಡ್ಬಿಟ್ಟಂಗೆ, ನಾನೇನೋ ಯಾರಿಗೋ ವಂಚನೆ ಮೋಸ ಮಾಡ್ಬಿಟ್ಟಂಗೆ. ನಾನು ಹೇಳ್ತೀನಿ ಮಾನ್ಯ ಸಚಿವರೇ, ಯಾವುದಕ್ಕೋ ಯಾವುದನ್ನೋ ತೊಡಕಾಕಬೇಡಿ. ನಾನು ನಿನ್ನೆ ಮಾತಾಡಿರೋದು as a capacity of opposition leader in the council, ನನಗೆ ಬಂದಿರತಕ್ಕಂಥ ಮಾಹಿತಿಗಳನ್ನ ಮುಂದಿಟ್ಟಿದ್ದೇನೆ. ತಪ್ಪುಗಳಾಗಿರೋದನ್ನ ಸರಿ ಮಾಡೋದು ನಿಮ್ಮ ಕೆಲಸ. ಇರ್ಲಿ, ಅದು ಕೋರ್ಟ್ಗೂ ಹೋಗುತ್ತೆ, ಅದು ಏನೇನೋ ಆಗುತ್ತೆ, ಅದು ಹಾಕೊಂಡು ಹೋಗ್ತದೆ. ಬಟ್ ಅಂದ್ರೆ ಇಷ್ಟು ದಿವಸ ನಾನು ಇದು ಏನು ಅನ್ನೋದು ನಿಮಗೆ ಗೊತ್ತಿರ್ಲಿಲ್ವಾ? ಇದು ಹೇಳಿದ ಮೇಲೆ ನಾನು ಓಹೋ ಏನೋ ಅಗಿತನ ತೀರ್ಸೋರ್ ತರ ಮಾಡ್ತೀರಿ. ಇದರಲ್ಲಿ ಯಾವ ಅಗಿತನ ಇದೆ? ಹೋಗ್ಲಿ, ಇದನ್ನು ಏನ್ ಮಾಡಕ್ಕಾಗತ್ತೆ? ನೀವು ವಾಪಸ್ ತಗೊಂಡ್ಬಿಡ್ತೀರಾ? ಅದೇನ್ ತಗೊಂಡ್ಬಿಡ್ತೀರಿ ನೋಡೋಣ. ದೇಶದಲ್ಲಿ ನ್ಯಾಯ ಅನ್ನೋದು ಇದೆಯಲ್ಲ, ನ್ಯಾಯಾಲಯಗಳು ಇದೆಯಲ್ಲ, ಏನ್ ಅನ್ಯಾಯ ಮಾಡಿದ್ದೀನಿ ಇದರಲ್ಲಿ? ನನಗೆ ಯೋಗ್ಯತೆ ಇಲ್ಲ ಅಂದಿದ್ದೀರಿ. ಹೌದಪ್ಪ, ನನಗೆ ನಿಮ್ಮಂತ ಯೋಗ್ಯತೆ ನನಗಿರ್ಲಿಕ್ಕೆ ಹೆಂಗ್ ಸಾಧ್ಯ ರೀ? ನಾನು ಅ ಆ ಇ ಈನೇ ಗೊತ್ತಿಲ್ದಿರಂತ ಅಪ್ಪ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರೋ ನಾನು ಇಲ್ಲಿವರೆಗೆ ಬಂದಿರೋದೇ ದೊಡ್ಡ ವಿಷಯ ನನಗೆ. ನನಗೆ ಶ್ರೀಮಂತಿಕೆ ಇಲ್ಲ, ಕಟ್ಟೋ ಯೋಗ್ಯತೆ ಇರಲಿಲ್ಲ.
ಆದ್ರೂ ಕಟ್ತೇನೆ. ನಾನು ಜೀವನ ಮಾಡ್ಬೇಕಾಗಿದೆ. ನಾನೇನು ಸರ್ಕಾರಕ್ಕೆ ಮೋಸ ಮಾಡಿ, ವಂಚನೆ ಮಾಡಿ ಅಥವಾ ಬೇರೆ ಯಾರಿಗೋ ವಂಚನೆ ಮಾಡಿ ನಾನೇನು ತಗೊಂಡಿಲ್ಲ, ಯಾವ ಇನ್ಫ್ಲೂಯೆನ್ಸು ಹಾಕಿಲ್ಲ. ಒಂದು ಸಮಯ ನಾನು ಇನ್ನೂ ಒಂದು ಮಾತನ್ನು ಹೇಳ್ತೇನೆ. ಈಗ ಸರ್ಕಾರ, ನಾನು ಬಿಜೆಪಿಗೆ ಬಂದ ಮೇಲೆ ಸರ್ಕಾರ ಯಾರ್ದು ಇತ್ತು? ಯಡಿಯೂರಪ್ಪನವ್ರದ್ದಿತ್ತು, ಬೊಮ್ಮಾಯಿ ಅವ್ರದ್ದಿತ್ತು. ಕೇಳಿ ಅವ್ರ ಹತ್ರ ಯಾವತ್ತಾದ್ರೂ ಒಂದು ದಿವಸ ಹೋಗಿ ಸೇಲ್ ಡೀಡ್ ಕೊಡಿ ಅಂದಿದ್ರೆ ಆಗ್ತಿರ್ಲಿಲ್ವಾ? ನಂದು ಸೇಲ್ ಡೀಡ್ ಮಾಡ್ಕೊಂಡ್ಬಿಡ್ಬೋದಾಗಿತ್ತು. ನನಗೆ ಜೀವನದಲ್ಲಿ ನನ್ನ ತಂದೆ ತಾಯಿಗಳು ಒಂದು ಪಾಠ ಹೇಳಿದ್ದಾರೆ, ಯಾವುದೇ ಇಲ್ಲಿಗಲ್ ಆಕ್ಟಿವಿಟಿ ಮಾಡಬಾರ್ದು, ಅನ್ನೆಸೆಸರಿ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು, ಮೋಸ ಮಾಡಬಾರ್ದು, ವಂಚನೆ ಮಾಡಬಾರ್ದು, ಸುಳ್ಳು ಹೇಳಬಾರ್ದು. ಇವೆಲ್ಲ ನನ್ನ ರಕ್ತದಲ್ಲಿದೆ. ಇನ್ಫ್ಲೂಯೆನ್ಸ್ ಈಗಲೂ ಉಪಯೋಗಿಸಲ್ಲ, ಯಾವತ್ತೂ ಇವನು ಉಪಯೋಗಿಸಿಲ್ಲ, ಇವತ್ತೂ ಉಪಯೋಗಿಸಲ್ಲ. ನ್ಯಾಯಬದ್ಧವಾಗಿ ಹೋಗ್ತೀನಿ. ನಾನು ತಪ್ಪು ಮಾಡಿದ ದಿವಸ ನನಗೂ ಕೂಡ ನ್ಯಾಯ ಅನ್ನೋದಿದೆ. ಆ ನ್ಯಾಯ ನನಗೂ ಶಿಕ್ಷೆ ಕೊಡ್ಬೇಕಾ ಕೊಡುತ್ತೆ. ಎಲ್ಲರಂಗೂ ನಾನು ಹೊರತು ನಾನು ಸ್ಪೆಷಲ್ ಅಲ್ಲ, ನಾನು ವಿಶೇಷ ಅಲ್ಲ, ನನಗೆ ಯಾವುದೂ ಬೇಕಾಗಿಲ್ಲ ಆ ಥರ. ನನ್ನ ಪಾಡಿಗೆ ನಾನು ಏನ್ ಮಾಡ್ತೀನೋ ನಾನು ಲೀಗಲ್ ಆಗೇ ಮಾಡ್ತೇನೆ. ಆದ್ರಿಂದ ತಮಗೆ ಧನ್ಯವಾದಗಳು. ನಾನು ಶೆಡ್ಗಿರಾಕಿ ಎಂದಿದ್ದೀರಿ, ಹೌದು, ಒಪ್ಪಿಗೆ ಇದೆ ನನಗೆ, ನಿಮ್ಮ ಮೇಲೆ ಸಿಟ್ಟಿಲ್ಲ, ಕೋಪ ಇಲ್ಲ. ನಾನು ಯೋಗ್ಯನಲ್ಲ, ಆ ಯೋಗ್ಯತೆ ಇಲ್ಲ ಅಂದಿದ್ದೀರಿ, ಹೌದು, ಖಂಡಿತ ಅದೂ ಇಲ್ಲ ನನಗೆ ಯೋಗ್ಯತೆ. ನಿಮ್ಮ ತರ ಯೋಗ್ಯತೆಗಳು ನನಗೆ ಇರ್ಲಿಕ್ಕೆ ಸಾಧ್ಯವೂ ಇಲ್ಲ, ಆ ತರ ನಾನು ಬೆಳೆದು ಬಂದೂ ಇಲ್ಲ.